ಅದಕ್ಕೆ ಹೋಗಿ ಅತ್ತಾಗಿ ಬಿರ್ಬಿರ್ನೆ ತರೋಗಿ, ಅದೇನು ಮಟನು ಚಿಕನು ಅದೇನು ತಂದಿರಿ ತರೋಗಿ ಬಿರ್ನೆ, ಅತ್ತಾಗ ಮಾಡ್ಬಿಡ್ತೀನಿ, ಊಟ ಮಾಡ್ಕೊ ಹೋಯ್ತೀನಿ ಅಂತ ಕೂತಾಳೆ ಕೆಂಪಿ.
ಸರಿ ಕಂದ್ ಬಿಡು, ಅದಕ್ಕೆ ಇರಲಿ ಹೇಳವ ಹೆಣ್ಣು. ಇದೊಳ್ಳೆ ಸರಿಯಾಗಿ ಹೇಳ್ತೈತಿ ಕಂದ್ ಬಿಡು. ಅಲ್ಲ ಇದ್ರೇನಂತೆ ಅವಳು, ಇರಲಿ ಬಿಡು.
ಏ ಹ್ಞೂ, ಏನು ಮಾಡೋರು ಇರಕ್ಕಿಲ್ಲ ಅಂತ ಕೂತವಳೆ. ಅದೇನೋ ನೆನ್ನೆ ಮೊನ್ನೆಯಿಂದನೂ ಸರಿಯಾಗಿ ಅಂಗಡಿ ಬಾಕಲು ತೆಗ್ದಿಲ್ವಂತಲ್ಲ, ಹೋಟ್ಲ್ ಅಂಗಡಿ ಬಾಕ್ಲೆ. ಅದಕ್ಕೆ ನಾಳೆಕಿಂದಾರೆ ತೆಗಿಬೇಕು ಕಣವ, ಇವತ್ತು ಓತ್ಲಂತೆ ಹೊಂಟೋಯ್ತೀನಿ ಅಂತ ಕೂತವಳೆ. ಹೋದ್ರು ಅಲ್ಲಿ ಏನು ಮಾಡೋದು? ಹೊಸಿ ಹೆಚ್ಚಾಗಿ ತಗೊಬನ್ನಿ, ಒಂಚೂರು ಸಾರು ಮಾಡಿ ಕೊಟ್ಟು ಕಳ್ಸೋದ, ಗೋವಿಂದನ್ ಕೊಟ್ಟು ಹೊಡ್ಲಿ.
ಓ, 2 ಕೆಜಿಗೆ ಹೇಳಿದ್ದೆ ಸಾಕಾಯ್ಕಿಲ್ವಾ? ಹ್ಞೂ, ನಿನ್ನ ಎಳಿ ಮೈ ಬಂದದಂತ.
ಅಯ್ಯೋ, ಗಂಗೆ ಗಂಡ ಬರ್ತದೆ, ಇವ್ರ ಕೆಂಪಿ ಗಂಡ ಅದು ಹೆಂಗೆ ಮಾಡೋದ ಕಾಣೆ.
ಏ ಬರ್ಬೋದು ಕತೆ, ಹಂಗೆ ಅಂತಿಲ್ಲ ಮತ್ತೆ ಬರ್ತದೆ ಅಂತ.
ಅದು ಏನು ಮಾಡೋದ ಗೊತ್ತಿಲ್ಲ, ಅದೇನು ಬಂದದೋ ಕಾಣೆ ಬಿಟ್ಟದೋ ಯಾರಿಗೆ ಗೊತ್ತು, ನಮ್ಗೆ ಗೊತ್ತಿಲ್ಲ. ಒಟ್ಟಿಗೆ ಹೇಳವಳೆ, ವಾತಾದ್ಲು ಫೋನ್ ಮಾಡಿದ್ಲು, ಬನ್ನಿ ಮಟನ್ ತಕತದೆ ಅಂದ್ಬಿಟ್ಟು ಮಾಡಿದ್ಲು. ಹ್ಞೂ ಬರ್ತೀನಿ ಅಂತ ಅಂದಿದ್ದದಂತೆ, ಅದೇನು ಬಂದರೋ ಕಣೆ ಬಿಟ್ಟರೋ.
ಫೋನ್ ಇಸ್ಕೊಂಡು ನೀನು ಮಾತಾಡಿವೆ, ಮಾತಾಡ್ಬಿಟ್ಟು ಕರೆಯೋಕಾಯ್ತಿತ್ತಿಲ್ವಾ?
ಅಯ್ಯೋ ನಾನೇನು ಕರೇನೆ, ಅವಳನ್ನೇ ಕೆಂಪಿನೇ ಕರಿಯವ ಅಂತ ಅಂದೆ. ಅವಳೇ ಕರಿತಿದ್ಲು ಕಣ್ರಿ, ನಾನೇನು ಕರೇನೆ.
ಸರಿ ಬಿಡು, ಆಯಿತು, ಸರಿ ಆಯಿತು, ತಲೆಗೆಡ್ಸ್ಕೊಬೇಡ. ಒಂದು ಕೆಲಸ ಮಾಡು, ಎಲ್ಗೋದ್ಲು ಈಗ ಕೆಂಪಿ?
ಅಯ್ಯೋ ಚೆನ್ನಾಗಿ ಮನೆ ತಕೋದ್ಲು, ನೆನೆ ದಿವಸ ನಾನು ಕರಿತಿದ್ದಲ್ಲ, ಬವ್ವ ಬವ್ವ ಅಂದ್ಬಿಟ್ಟು, ವಡೆನುವೆ ಪಾಯಸ ತಿನ್ನುವೆ ಬವ್ವ ಬವ್ವ ಬಿಸಿ ಮಾಡಿವ್ನಿ ಅನ್ಕೊಂಡು ಕರಿತಾ. ಇವ್ ಗಂಗೆ ಹೋಗ್ನಿಲ್ಲ, ಕೆಂಪಿನಾರೇ ಓಟ್ ಬರೋಗವ ಅಂದ್ಬಿಟ್ಟು ಕಳಿಸ್ದೆ, ಓಟ್ ಬದ್ಲಿ ಅಂದ್ಬಿಟ್ಟು.
ಓಲಿ ಬಿಡು ಪಾಪ, ನ್ಯಾನೇ ದಿಸ್ಲು ಏನತ್ತಾಗ ಆ ಪಾಟಿ ಹಿಂಸೆ ಮಾಡ್ತಾ ಕುಂತಿತ್ತು, ಹೆಂಗೋ ಬಿಡು, ಹೋಗಿ ತಿನ್ಕೊ ಬರ್ಲಂತೆ.
ಅಯ್ಯೋ ಪಾಪ ಆಸೆ ಮಾಡ್ತಿದ್ದೀನಿ, ಯಾರಿಗ ಆಸೆ ಮಾಡಳು ಚೆನ್ನಾಕ ಪಾಪ. ಸುಮ್ಮನೆ ಹೇಳೋದಲ್ಲ, ನಮ್ಮ ಮಕ್ಕಳು ನಮ್ಮ ಹತ್ರ ಅವಳ ಮಕ್ಳಿಗಿಂತ ಹೆಚ್ಚು ಅಂತ ಅನ್ಕೊಂಡವಳೆ ಮಾತ್ರ. ಕಣವ ನಿಜಕ್ಕೂ ಮಾತ್ರ ಹೊಸಿ ಆಸೆ ಮಾಡೋಕ್ಕಿಲ್ಲ ಚೆನ್ನಾಕ. ಅಯ್ಯೋ ಆಗ್ಲಿಂದನೂ ಹಂಗೆ ಕಣಪ್ಪ, ಆಗ್ಲಿಂದನೂ ಹಂಗೆ ಪಾಪ, ಭಾಳ ಒಳ್ಳೆಯವಳು. ಎಲ್ಲಿ ಹೋದ್ರೂ ನಿಜಕ್ಕೂ ಒಂದು ಧೈರ್ಯ ಇರ್ತದೆ ನನಗೆ. ನಿಮ್ಮ ಅಪ್ಪನಿಗೆ ಮಗ, ನಾನು ಎಲ್ಲಾರು ಹೋದ್ರೂ ಅಯ್ಯೋ ಊಟ ನಾಷ್ಟ ಅನ್ಕೊಂಡು ಏನು ತೊಂದರೆ ಇಲ್ಲ ಮಾತ್ರ ಕಣ್ ಮಗ. ತಂದು ಮಡಗ್ಬಿಡ್ತಾಳೆ ಮನೆಗೆ ಅಡುಗೆ ಮಾಡ್ಕೊಂಡು. ನೀನು ಮಾಡಿಕೊಡು. ಅಯ್ಯೋ ಮಾಡ್ಕೊಡ್ತೀನಿ ಕಣ್ ಮಗಳೇ. ಅಯ್ಯೋ ಪಾಪ ಅಷ್ಟು ಚೆಂದಾಗಿ ನೋಡ್ಕೊತದೆ. ನಾವು ನಾವು ಮಾಡ್ಕೊಂಡಿಲ್ಲ ಅಂದ್ರೆ ಮುನ್ಸ್ರದವ್ವ. ಅದೇನೋ ಅಂತಿದ್ರಂತೆ ಹೆಂಗೆ ಹೆಂಗೋ ನಮ್ಮ ಕಷ್ಟ ಸುಖಕ್ಕೆ ಆಗೋಳವಳು ಒಬ್ಳೆಯ. ಇನ್ನು ಪಕ್ಕದಲ್ಲ ಅವಳಲ್ಲವ ಕಾಳಿ, ಅವಳು ಯಾವ್ದಕ್ಕೂ ಉಪಯೋಗಕ್ಕೆ ಬಂದವಳು, ಯಾವ್ದಕ್ಕೂ ಉಪಯೋಗಕ್ಕೆ ಬರೋಕ್ಕಿಲ್ಲ. ಬೇಕಾದ್ರೆ ಕಿತ್ಕೊಂಡು ತಿಂತಾಳೆ, ಅವಳು ತಾವು ಮೂರು ಮುಸ್ರೆನೂ ಊಟಕ್ಕಿಲ್ಲ.
ಲೇ ಸರಿ, ನಿನ್ನ ತಮ್ಮ ಬಂದಿದ್ನಲ್ಲ, ಏನು ತಂದಿದ್ದ?
ಅಯ್ಯೋ ಏನು ತಂದನು ಪಾಪ, ಅವನ್ ತವೆ ಕಾಸಿದ್ದದೋ ಇಲ್ವೋ.
ಯಾವಾಗ ಬಂದ್ರೂ ಬರೀ ಕೈ ಎಳಾಡ್ಸ್ಕೊ ಬರ್ತಾನಲ್ಲ, ಬುದ್ಧಿ ಇಲ್ವಾ ಅವನಿಗೆ? ಏನಾದ್ರು ಒಂಚೂರು ಇಟ್ಕೊ ಬರಬೇಕು ಅಂತ.
ಮಾಡಿ ಬಂಗವ ಎಲ್ಲಿ ತಂದನು ಪಾಪ ನೋಡ್ ಮಗ ಹೆಂಗಂತದ ನಿಮ್ಮಪ್ಪ. ಅಲ್ಲ ಎಲ್ಲೋ ಪಕ್ಕದೂರ್ಗೆ ಹೋಯ್ತಿದೆ ಅಂದ್ಬಿಟ್ಟು ನಮ್ಮ ಅಕ್ಕ ನೋಡ್ಕೊಂಡು ಹೋಗೋದು ಅನ್ಕೊಂಡ ಬೈದ ಬಂದದೆ. ಏನು ಹೊತ್ಕೊಬಂದು ಕೊಡ್ಬೇಕಾಗಿತ್ತು ಕಣೆ, ನೀನೇನು ಹೊತ್ಕೊಂಡು ಹೊತ್ಕೊಂಡು ಹೋಗಿ ಕೊಡ್ತಿದ್ದಲ್ಲ ಯಾವಾಗಲೂ, ಅದಕ್ಕೆ ನಿನಗೆ ತಂದು ತಂದು ಕೊಡಬೇಕಾಗಿತ್ತು ಅಲ್ವಾ? ಅದೇನು ಬುದ್ಧಿ ಕಲ್ತಿದ್ಯೋ ಕಾಣೆ ಕಣಪ್ಪ ನೀನು. ಹೊಸಿ ಕರುಳು ಬುದ್ಧಿ ಯಾಕೆ ಕಮ್ಮಿ ಮಾಡು, ಸರಿಯಾಗಿ ಆಡ್ತೀಯ ಕಣ್ಬಿಡು ನೀನು.
ಅಲ್ಲ, ಓರ್ಸ್ಕೊಂಡು ಹಬ್ಬದ ದಿವ್ಸ ಬಂದವನಲ್ಲ, ಕೈಲಿ ಏನಾರು ಹಿಡ್ಕೊಬರ್ಬೇಕು ಅಂತ ಜ್ಞಾನ ಇಲ್ವಾ? ಅಷ್ಟೊಂದು ದರದ್ರು ಬಂದ್ಬಿಟ್ಟಿತ್ತು ಅವನಿಗೆ.
ಅಯ್ಯೋ ತರ್ದರ್ ಇರ್ಲ ಹಾಕು, ಅವ್ನು ತರಬೇಕು ಅಂತ ಇಲ್ಲಿ ಕಾಯ್ಕೊಂಡು ಕೂತಿದ್ದಾರೆ. ಅವನು ಪಾಡು ಅವನಿಗೆ, ಅವನು ವನವಾಸ ಅವ್ನಿಗೆ ಗೊತ್ತು, ನಿಮ್ಗೇನು ಗೊತ್ತು ನಿಮಗೆ? ಒಳ್ಳೆ ಸರಿ ಬಿಡಿ ನೀವೇ. ಎಲ್ಲಿ ತಂದನು ಕೊಡೋಕೆ ನಮಗೆ ಗಂಟ ಏನು ಮಡಿಕೊಂಡು ಕೂತಿದ್ದಾನ? ಒಳ್ಳೆ ಸರಿ ಬಿಡಿ ನೀವೇ, ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ.
ಕುತ್ಕಮ್ಮಿ ಬಾಯಿ ಮುಚ್ಕೊಂಡು ಆಡ್ತೀನಿ ಕತೆ ಆಡ್ತೀನಿ. ಏನು ಆಡನು, ಏನ್ಲಿ ಆಡನು? ಓಹೋ, ಎಷ್ಟು ಮಟ್ಟಿಗೆ ಹೇಳ್ತಾಳೆ ನೋಡು. ಆಡನಂತೆ ಆಡನು, ಏನು ಆಡನೋ ಕಣೆ. ಹಾಗೆ ಬರೀ ಕೈ ಅಳ್ಳಾಡ್ಸ್ಕೊ ಬಂದ್ಬಿಟ್ಟನ್ ದೊಡ್ಡ ಮನ್ಸು ನನಗೆ. ಅಲ್ಲ, ಅವ್ನು ಹೇಗಿತ್ತೆ ಹೆಂಗೆ ಅಂತ ಓದ್ ಮಾರ್ಲ ಮೇಲೆ ನೋಡ್ಕೊಂಡೆ ನಾನು.
ಅಯ್ಯಯ್ಯೋ ಕಂಡಿದ್ದೀನಿ ಎಲ್ಲನೂ ಕತ್ ಕೂತ್ಕೊ ನೀನು. ಅವ ಸುಮ್ಮನಿರತ್ತಾಗೆ ಅಪ್ಪ, ಸುಮ್ಮನಿರಪ್ಪ.
ದರ್ದ್ರ ಬಡ್ಡೆ ಇದ್ನೇನ, ಇಲ್ಲಿ ಏನು ಕೆಲ್ಸ ಕಣೆ, ಯಾಕೆ ಬಂದನ ಕಣೆ?
ಸರಿ ಕಂದ್ಬಿಡು. ಯಾಕೆ ಸರಿಯಾಗಿ ಒಳ್ಳೆ ಹೊಟ್ಟೆ ಉರಿ ಮಾಡ್ತೀಯ, ಕರ್ಬುಲ್ತನ ಮಾಡ್ತೀಯ. ಕರ್ಬುಲ್ತನ ಹೊಟ್ಟೆ ಉರಿ ಇಷ್ಟ್ರ ಮಟ್ಕು ಇರಬೇಡ್ದು. ಒಬ್ಬ ಮನ್ಸನ್ಗೆ ಇಷ್ಟ್ರ ಮಟ್ಕು ಕರ್ಬುಲ್ತನ ಕಲಿಬೇಡ್ದು ಕಣಪ್ಪ.
ಹ್ಞೂ, ಕರ್ಬುಲ್ತನ ಕಲ್ತೀನಿ, ಕರ್ಬುಲ್ತನ ಕತ್ ಕುತ್ಕಲೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು.
ಅಪ್ಪ ಎದ್ದೋಗು, ಹೋಗ್ಬಿಟ್ಟದೇನು ಮಟನ್ ತತ್ತೀನಂದಲ್ಲಿ ತರೋಗಪ್ಪ. ನೀನು ಏನು ಕಿತಾಪತಿ ಮಾಡಿ ನೀನು? ಹಂಗೆ ಇವನು ತಿಕ್ಕ ಕಳ್ದು ಬಾಟಾಡ್ತಾನೆ ಸುಮ್ಮನೆ. ಅದೇನು ಮುನ್ಸು ಕುಲ ಅಲ್ವಾ ನೀನು? ಅಲ್ಲ ನನ್ನ ತಮ್ಮ ಏನು ಹೊತ್ಕೊಬರ್ಬೇಕಾಗಿತ್ತು, ಏನು ಕೊಟ್ಟು ಮಡಗಿದ್ದೇನೆ ಹಿಂದೆ ಮುಂದೆ. ನಾನು ನೀನು ಬಂದಾಗ ಕೈಲಿ ಹಂಗೆ ಬರೀ ಕೈಲಿ ಬರ್ಬೇಡ ಕಣಪ್ಪ, ಏನಾದ್ರು ಹಿಡ್ಕೊಂಬ ಅಂತ ಹೇಳಕ್ಕೆ ನಾಚಿಕೆ ಮಾನ ಮರುವದು ಏನಾದ್ರು ಇದ್ರೆ ಹಿಂಗಾಯ್ತಿತ್ತಿಲ್ಲ ನಿನಗೆ. ಏನು ಇಲ್ದ ಹೊತ್ತಿಗೆ ಹಿಂಗೆ ಆಡ್ತಿರೋದು ನೀನು.
ಹ್ಞೂ, ಆಡ್ತೀನಿ ಆಡ್ತೀನಿ ಕತ್ ಕೂತ್ಕಬ, ಆಡ್ತೀನಿ ಕಣ. ಓಹೋ, ಬೋಗಲ್ತಾಳೆ ಕೂತ್ಕೊಬಿಟ್ಟು.
ಅಪ್ಪ ಈಗ ಏನಿಗೆ ಹೋಗಿ ತಂದೀವಿ, ಅಕ್ಕ ಹೋಗೋದಕ್ಕೆ ಅಡುಗೆ ಮಾಡಬೇಡ್ದ ಹೋಗಪ್ಪ, ಮತ್ತೆ ಗೋವಿಂದನ್ಗೆ ಮಾಡ್ಕೊಟ್ಟು ಕಳ್ಸದ.
ಇರಲಿ ಸುಮ್ಮನಿರವ, ಇವತ್ತು ಒಂದು ದಿವಸ ನನ್ನ ಮಗಳು ಏನು ವರ್ಷ ಪೂರ್ತಿ ಕೆಲಸ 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 ಅನ್ಕೊಂಡು ಕೆಲಸನೇ ಮಾಡ್ತಾ ಇರ್ತಾಳೆ. ಸುಮ್ಕಿರು, ಒಂಚೂರು ನೆಮ್ಮದಿಯಾಗಿ ಇರಲಿ ನನ್ನ ಮಗಳು. ನನ್ನ ಮಗಳು ವನವಾಸ ಹೊತ್ತ ಕುಂತಾಳೆ ಮನೆಗೆ ಸೇರಿ. ಸುಮ್ಮನಿರು, ನೆಮ್ಮದಿಯಾಗಿ ಇರ್ಲಂತೆ.
ಇರಕ್ಕಿಲ್ಲ ಅಂತ ಅಂದವಳೆ ಕತೆ, ಹೋಗು. ಆಮೇಲೆ ನನ್ನ ಮಗಳು ಉಂಡಂಗೆ ಹೋದ್ಲು ಅಂತ ಕುಣಿಬೇಡ ನೀನು. ಅವಳು ಬರೋದಕ್ಕೆ ನೀನು ಮಟನ್ ತಂದರೆ ಉಳ್ಕೊತಾಳೆ, ಏನಾರು ಹೋಯ್ತಾಳೆ ಅವಳು. ಅವಳು ಹೇಳೋಳೆ ನನ್ನ ಬಾಡ್ನ ಹೆಸ್ರು ಗಿಡ್ನ ಹೆಸ್ರು ಕಾಯಕ್ಕಿಲ್ಲ, ನಾನು ಹೊಂಟೋಯ್ತೀನಿ ಅಂತ. ಹೋಗಿ ತಗೊಬರೋಗಿ ಹೋಗಿ, ಒಳ್ಳೆ ಸುಮ್ಮನೆ ಆಡಬೇಡಿ ನೀವು. ಹೋಗಿ ತಟ ತಟನ ತಂದು ಕೊಟ್ಬಿಟ್ರೆ ತಗ ಮಾಡಿ ಗೋವಿಂದನ್ಗೆ ಒಂಚೂರು ಕೊಟ್ಟು ಕಳ್ಸೋದು ಹೆಸ್ರನಾರಿಯ.
ಗೋವಿಂದನ್ಗೆ ಸಂಬಳ ಹೆಚ್ಚಿಸಿದ್ರಂತೆ ಕಲೆ.
ಹ್ಞೂ, 25,000 ಮಾಡಿದಾರಂತೆ ಕತ್ತ ಹೋಗಿ.
ಹೆಂಗೋ ಪಾಪ ಒಯ್ದನ್ಗೆ ಹೊಟ್ಟೆ ಉರ್ದೋಯ್ತದ ನನಗೆ. ಒಂದು ಅರ್ಧ ಕೆಜಿ ಹೆಚ್ಚಾಗಿ ತಂದು ಕೊಡ್ತೀನಿ. ಟಿಫನ್ ಗಿರಿಗೆ ಸಾರು ಬಿಟ್ಟು ಹಾಕ್ಕೊಡು ಒಂದಿಷ್ಟು ಬಾಡ್ನೆಯ.
ಸರಿ ಹೋಗಪ್ಪ, ನೀನು ತಗೊಬರೋಗು, ಬರೀ ಹೇಳೋದೇ ಆಯ್ತಲ್ಲ ನೀನು, ಎದ್ದೋಗಿ ತಗೊಬರೋಗು.
ಹೂ, ಖಾರ ಗೀರ ಆಡ್ಸ್ಕೊಲೆ ನೀನು, ನಾನು ತಗೊಬತ್ತೀನಿ. ಮರಿ ಕುಯ್ಬೇಡ್ದ ಅವನು. ಹೇಳ್ಬಿಟ್ಟು ಬಂದಿನಿ ಹೋಗು. ಎಲ್ಲನೂ ಆ ಥರ ಎಲ್ಲ ರೆಡಿ ಮಾಡ್ಕೊತಿದ್ರು ಕುಯ್ಯಕ್ಕೆ ಕತೆ. ತಗೊಬತ್ತೀನಿ.
ಎಷ್ಟು ಕೇಳಿದಿರಿ?
2 ಕೆಜಿಗೆ ಹೇಳಿನಿ ಮಟನ್ಗೆ. 2 ಕೆಜಿ ಚಿಕನ್ ತಗೊಳ್ಳೋದ ಅಂತಿದ್ದೋ, ಇನ್ನೊಂದು ಕೆಜಿ ಹೆಚ್ಚಾಗಿ ಹೇಳೋಣ ಮಟನ. 3 ಕೆಜಿ ಸಾಕಲ್ವಾ?
ಉಂಕನ್ ಹೋಗಿ, ಇನ್ನೇನು ಕೆಂಪಿಗಣ್ಣು ಬರೋದು ಕಾಣೆ, ಗಂಗೆ ಗಣದ ಹೆಂಗೆ ಮಾಡೋದು ಕಾಣೆ. ಒಟ್ಟು 3 ಕೆಜಿ ತರಗ್ರೀಗ. ಗೋವಿಂದನ್ಗೊಂಚೂರು ಒಂದು ಟಿಫನ್ ಗಿರಿಗೆ ಹೆಸ್ರು ಬಿಟ್ಟು ಒಂದು ಅರ್ಧ ಕೆಜಿ ಅಷ್ಟು ಬಾಡಾಕ ಕೊಟ್ಟು ಕಳಿಸ್ತೀನಿ.
ಸರಿ ಸರಿ, ಆಯಿತು, ತಗೊಬತ್ತೀನಿ. ಇರು ಮತ್ತೆ, ತಗೊಬತ್ತೀನಿ ತಗೊಬತ್ತೀನಿ. ಆಮೇಲೆ ಇದು ಒಂದು 10 ಮೊಟ್ಟೆ ತತ್ತೀನಿ, ಬೇಯಿಸು ಅಚ್ಚುಕಟ್ಟಾಗಿ. ಬಂದರೆ ಈಗ ಕೊಡು.
ಹ್ಞೂ, ಸರಿ ಆಯಿತು ಬಿಡಿ, ಕೊಡ್ತೀನಂತೆ. ಆಮೇಲೆ ಶುಂಠಿ ತಗೊಬನ್ನಿ 10 ರೂಪಾಯಿಗೆ, ಒಂದು 10 ರೂಪಾಯಿಗೆ ಸಾಂಬಾರು ಸೊಪ್ಪು, ಆಮೇಲೆ ಚಕ್ಕೆ ಲವಂಗ ಕಡಲೆ ಎಲ್ಲ ತಗೊಬನ್ನಿ.
ಸರಿ ಕಂದ್ಬಿಡು ನೀನುವೆ. ಒಳ್ಳೆ ಏನೊಳೆ ಅಲಕಲೆ, ಈಗ ಒಂದು ವಾರನೂ ಆಗಿಲ್ಲ. ಅಲಕನ್ ಗಂಗೆ, ಇವಳಿಗೇನು ಗೊತ್ತಾಗಿಲ್ಲ ಇವಳಿಗೆ? ಒಂದು ವಾರ ಆಗಿಲ್ಲ ಕಣೋ ಇನ್ನೂ ಸಾಮಾನು ತಂದು ಕೊಟ್ಟು. ಅದೇನು ತಿಂತ ಕೂತ್ಕೊಂಡಳ ಕಣೆ ಅಡುಗೆ ಮನೇಲಿ ಸಾಮಾನುಗಳ, ಅದೇನು ಕತೆಯೋ ಕಾಣೆ.
ಓ, ಸರಿ ಕಂದ್ಬಿಡು. ಅಲಕನ್ ಮರೆಯ, ನೀನು ತಂದು ಹೊಸಿದಿ ಸಾಗಿದವೆಲ್ಲ ನಾತರಗಳ ಇದೇ ನಿಂಗೆ ಅಂತಿದ್ದಿ ನೀನು. ವಾರ ವಾರಕ್ಕೂ ತಂದು ಮಡಗ್ತದೆ ಇಲ್ಲಿ. ಯಾರ್ಗ ದಯ್ಯ ಬಿಡ್ಸಕ್ತೈತಿ ನೀನು ಆ ಪಟಿಯೇ? ಯಾರಿಗಾರ ಹೇಳ್ಬಿಟ್ಟು ನಗ್ಗಿಗ್ದು ಬಿಟ್ಟರು. ತಂದೆ ಹಾನೆ 6 ತಿಂಗಳಾಗದೆ ಸಾಮಾನ ವಾರ ವಾರಕ್ಕೂ ತಂದಿದ್ದಾನಂತೆ. ಅಪ್ಪ, ಏ ಹೋಗಪ್ಪ ಎದ್ದಿ. ಸುಮ್ಮನೆ ನೀನೊಳಗೆ ಕ್ಯಾತ್ಲೆ ತೆಗಿಬಿಡ ಇಲ್ಲಿ ಕೂತ್ಕೊಂಡು. ಏ ಏನು ತಿನ್ಕೊಬಿಟ್ಟದ?
ತಮ್ಮ ಬಂದಿದ್ನಲ್ಲ, ಒರ್ಸ್ಕಿರ್ಸ್ ಕಳ್ಸುದ್ಲ ಅಂತ.
ಹ್ಞೂ, ಗತ್ಕೆಟ್ ಕೂತವ್ರಲ್ಲ ನಿನ್ನ ಮನೇಲಿ, ಕಾಯ್ತಾವ ಬಾಯ್ ಬಿಟ್ಕೊಂಡು ಕೂತವ್ರೆ. ನೀನು ಕೊಡಬೇಕು ದೊರೆ, ನೀನು ಕೊಡ್ದಾರ ಹಾಕಿಲ್ಲ ಅಂದ್ಬಿಟ್ಟು. ಮುರ್ಬೋದಿಂದ ಎದ್ದೋಗು ಸುಮ್ಮನೆ, ಜಾಸ್ತಿ ಮಾತಾಡ್ಬೇಡ ನೀನು. ಓಹ್, ಪರವಾಗಿಲ್ಲ. ಏ ನೀವೇ ಅನ್ನ ಕಂಡಿರೋ ನೀನು ಎಲ್ಲವ ಬರ್ಗೆಟ್ ಕೂತವ್ರೆ. ಮಾತಾಡೋದು ನೋಡು, ಮಾತಾಡೋದು ಹೆಂಗೆ ಮಾತಾಡ್ತದೆ ಅಂತ. ಅಪ್ಪ, ಅದೇನು ಮಾತಂತ ಅಡಿಯಪ್ಪ ನೀನು, ನಿಂಗೇನು ಬುದ್ಧಿಲ್ವಪ್ಪ ನಿನಗೆ?
ಅಯ್ಯೋ ಆಯಿತು ಬಿಡ್ರವ, ನಂದೇ ತಪ್ಪು, ನಾನು ಮಾತಾಡೋಕ್ಕಿಲ್ಲ ಬಿಡಿ. ಹ್ಞೂ, ಹೋಗ್ಬಿಟ್ಟು ಬರ್ತೀನಿ, ಖಾರ ಆಡ್ಸ್ಕೊಳ್ಳಿ.
ತೊಡ್ಗಲ್ ಬಾಯಲ್ಲಿ ಮುನ್ನಾಕ ಅದು ಯಾಕಂಗಡನ ಕಣೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.